ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಮಾಡಿ, ನಿಮ್ಮ ಲೈಫ್ ಚೇಂಜ್ ಆಗುವುದು ಖಚಿತ. ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಈ ಮಾಹಿತಿಗಳನ್ನು ನಾವು ಶ್ರೀ ಅಬ್ದುಲ್ ಕಲಾಂ ಅವರ ಪುಸ್ತಕದಿಂದ ಕಲೆ ಹಾಕಿದ್ದೇವೆ. ಇಪ್ಪತ್ತೊಂದು ದಿನಗಳ ಕಾಲ ಈ ರೀತಿ ಮಾಡಿ. ಇದರಿಂದ ನಿಮ್ಮ ಇಡೀ ಜೀವನವೇ ಬದಲಾಗುತ್ತದೆ. ಬೆಳಗ್ಗೆ ಬೇಗನೆ ಎದ್ದೇಳಿ, ಧ್ಯಾನ ಮಾಡಿ ಅಥವಾ ವ್ಯಾಯಾಮ ಮಾಡಿ. ನಿಮ್ಮ ದಿನ ಹೇಗಿರಬೇಕು ಎಂದು ಪ್ಲಾನ್ ಮಾಡಿ. ನಿಮ್ಮ ಗುರಿಯನ್ನು ಸೆಟ್ ಮಾಡಿ. ನಿಮ್ಮ ಗುರಿ ಎತ್ತರವಾಗಿರಲಿ. ಮಾಡಬೇಕಿರುವ ಕೆಲಸಗಳನ್ನು ಲಿಸ್ಟ್ ಮಾಡಿ. ನಿಮ್ಮ ದಿನವನ್ನು ಪಾಸಿಟಿವ್ ಯೋಚನೆಗಳಿಂದ ಶುರು ಮಾಡಿ. ನಿಮ್ಮ ಟಾರ್ಗೆಟ್ ಮೇಲೆ ಗಮನ ಹರಿಸಿ. ನಿಮ್ಮ ಕೆಲಸಗಳನ್ನು ಯಾವುದೇ ಸದ್ದಿಲ್ಲದೆ ಸೈಲೆಂಟ್ ಆಗಿ ಮಾಡಿ. ಪ್ರತಿದಿನ ಏನನ್ನಾದರೂ ಓದಿ. ಕ್ರಿಯೇಟಿವ್ ಆಗಿರಿ. ಸರಿಯಾದ ಸಮಯಕ್ಕೆ ಊಟ ಮಾಡಿ. ನಿಮ್ಮನ್ನು ನೀವು ಪ್ರೀತಿಸಿ. ಮತ್ತೊಬ್ಬರನ್ನು ಜಡ್ಜ್ ಮಾಡಬೇಡಿ. ಮಾತು ಕಡಿಮೆ ಮಾಡಿ. ಕೆಲಸ ಜಾಸ್ತಿ ಮಾಡಿ. ಹೊಸ ಸ್ಕಿಲ್ಗಳನ್ನು ಕಲಿಯಿರಿ. ನಿಮ್ಮನ್ನು ನೀವು ಅಭಿವೃದ್ಧಿಪಡಿಸಿ. ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಪ್ರೇರಣೆಯನ್ನು ಹುಡುಕಿ. ಇತರರಿಗೆ ಸಹಾಯ ಮಾಡಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಕರುಣೆ ಮತ್ತು ವಿನಮ್ರತೆ ನಿಮ್ಮಲ್ಲಿರಲಿ. ನಿಮ್ಮ ತಂದೆ ತಾಯಿ ಮತ್ತು ಕುಟುಂಬದವರನ್ನು ಪ್ರೀತಿಸಿ. ಒಳ್ಳೆಯ ವಿಚಾರಗಳ ಬಗ್ಗೆ ಗಮನ ಹರಿಸಿ. ಆತ್ಮವಿಶ್ವಾಸದಿಂದ ಇರಿ. ನಿಮ್ಮಲ್ಲಿ ಧೈರ್ಯವಿರಲಿ. ನೆಗೆಟಿವಿಟಿಯನ್ನು ನಿರ್ಲಕ್ಷಿಸಿ. ಹೊಸದಾಗಿ ಯೋಚನೆ ಮಾಡಿ. ಪ್ರೊಡಕ್ಟಿವ್ ಆಗಿರಿ. ಹೆಚ್ಚಿನ ಕೆಲಸ ಮಾಡಿ. ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ. ನಿಮ್ಮಲ್ಲಿ ಮಹತ್ವಾಕಾಂಕ್ಷೆ ಇರಲಿ. ಕೊನೆಯದಾಗಿ ಈ ಒಂದು ವಿಚಾರವನ್ನು ನಿಮಗೆ ನೀವೇ ಹೇಳಿಕೊಳ್ಳಿ. ನನ್ನಿಂದ ಇದು ಸಾಧ್ಯವಾಗುತ್ತದೆ. ನಾನು ಇದನ್ನು ಮಾಡುತ್ತೇನೆ. ಇದು ನನ್ನ ದಿನ. ನನ್ನನ್ನು ಯಾರೂ ತಡೆಯಲು ಆಗುವುದಿಲ್ಲ. I can do it and I will do it. It's my day. No one can stop me. ಇದನ್ನು ಇಪ್ಪತ್ತೊಂದು ದಿನಗಳ ಕಾಲ ಟ್ರೈ ಮಾಡಿ. ನಿಮ್ಮ ಜೀವನ ಖಂಡಿತವಾಗಿಯೂ ಬದಲಾಗುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.